ಇನ್ನು ಇದೀಗ ಬಂದಿರುವಂಥ ಸುದ್ದಿ ಪ್ರಕಾರ Bagalkote ನಲ್ಲಿ ಜೆಡಿಎಸ್ ಮತ್ತು BJP ಕಾರ್ಯಕರ್ತರ ನಡುವೆ ಜಗಳ ಗುದ್ದಾಟಗಳು ಕೂಡ ಆಗಿರುವಂಥದ್ದು. ಲೋಕಾಪುರದಲ್ಲಿ BJP ಮತ್ತು ಕೈ ಕಾರ್ಯಕರ್ತರ ಮಧ್ಯೆ ಗಲಾಟೆ ನಡೆದಿದೆ ಅನ್ನುವಂಥದ್ದು. ಜೊತೆಗೇನೆಂದರೆ ಈ Congress ಮತ್ತು BJP ಕಾರ್ಯಕರ್ತರ ನಡುವೆ ಗಲಾಟೆ ನಡೆದಿರುವಂಥದ್ದು. Bagalkote ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಲೋಕಾಪುರದಲ್ಲಿ ಕಾರ್ಯಕರ್ತರು ಪರಸ್ಪರ ವಾಗ್ವಾದಕ್ಕಿಳಿದರು. ಅಭ್ಯರ್ಥಿ ವೀಣಾ ಕಾಶಪ್ಪನವರ ರೋಡ್ ಶೋ ವೇಳೆ ಈ ಗಲಾಟೆ ನಡೆದಿದೆ. BJP ಮತ್ತು Congress ಕಾರ್ಯಕರ್ತರ ನಡುವೆ ಗದ್ದಲ ನಡೆದಿರುವಂಥದ್ದು. ಮೋದಿ ರ್ಯಾಲಿಗೆ ಆಗಮಿಸುತ್ತಿದ್ದಂಥ BJP ಯ ಕಾರ್ಯಕರ್ತರು BJP ಕಾರ್ಯಕರ್ತರು ಸಹಜವಾಗಿ ಘೋಷಣೆಗಳು ಕೂಗ್ತಾ ಇದ್ರು. ಈ ಸಂದರ್ಭದಲ್ಲಿ ಇನ್ನುಳಿದಂಥವರು ಕೂಡ ವಿರುದ್ಧದ ಘೋಷಣೆಗಳನ್ನು ಹಾಕಿದರು. ಎರಡೂ ಪಕ್ಷಗಳ ಕಾರ್ಯಕರ್ತರು ಒಂದು ಕಡೆ ಸೇರಿದಂಥ ಹಿನ್ನೆಲೆಯಲ್ಲಿ ಈ ಗಲಾಟೆ ನಡೆದಿದೆ. ಮೋದಿ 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 ಅಂತ ಘೋಷಣೆ ಕೂಗಿದ್ದಕ್ಕೆ ನಡೆದಂಥ ಗಲಾಟೆ ಇದು. ನಾವು ನೋಡ್ತಾ ಇದ್ದೀವಿ, ಅದರ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಅಭ್ಯರ್ಥಿ ವೀಣಾ ಕಾಶಪ್ಪನವರ ರೋಡ್ ಶೋ ವೇಳೆ ಯಾವ ರೀತಿ ಗಲಾಟೆ ಆಗಿದೆ ಅಂತ ನೋಡ್ತಾ ಇದ್ದೀವಿ ನಾವು. ಮೋದಿ ರ್ಯಾಲಿಗೆ ಆಗಮಿಸುತ್ತಿದ್ದಂಥ BJP ಯ ಕಾರ್ಯಕರ್ತರು Bagalkote ನಲ್ಲಿ ಮೋದಿ ಮೋದಿ ಘೋಷಣೆಯನ್ನು ಕೂಗ್ತಾ ಇದ್ರು. ಇದಕ್ಕೆ ಪ್ರತಿಯಾಗಿ Congress ಕಾರ್ಯಕರ್ತರು ಕೂಡ ಘೋಷಣೆಯನ್ನು ಹಾಕಿದರು. ಇಲ್ಲಿ ಒಂದಷ್ಟು ಗದ್ದಲ ಗಲಾಟೆ ನಡೆದಿದೆ.